Welcome to plantation info. kalu menasu ಬಳ್ಳಿಗೆ ಫೆಬ್ರವರಿ ತಿಂಗಳಲ್ಲಿ ಮಾಡಬೇಕಾದ ಕೆಲಸದ ವಿವರವನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ದೊಡ್ಡ ಮೆಣಸಿನ ಬಳ್ಳಿಗೆ ನೀರನ್ನು ಕೊಡಬೇಕು. ನೀವು ಡ್ರಿಪ್ ಮುಖಾಂತರ ಅಥವಾ ಪ್ಲಾಸ್ಟಿಕ್ ಕವರ್ ಮುಖಾಂತರ ಕೊಡೋದಾದರೆ 5 ದಿನಕ್ಕೊಮ್ಮೆ 10 ಲೀಟರಂತೆ ನೀರನ್ನು ಕೊಡಬೇಕು. ಹಾಗೆಯೇ ಓಸ್ ಇರಿಗೇಷನ್ ಮೂಲಕ ನೀರನ್ನು ಕೊಡುವುದಾದರೆ 60ರಿಂದ 80 ಲೀಟರ್ ನೀರನ್ನು ಕೊಡಬೇಕಾಗುತ್ತದೆ. ಓಸ್ ಮುಖಾಂತರ ನೀರು ಕೊಡುವಾಗ ಆದಷ್ಟು ಮೇಲಕ್ಕೆ ಹಾರಿಸಿದರೆ ನಿಧಾನಕ್ಕೆ ನೀರು ಕೆಳಗೆ ಬರುವುದರಿಂದ ವೇಸ್ಟ್ ಆಗುವುದಿಲ್ಲ. ಹಾಗೆಯೇ ಬಿಸಿಲು ಜಾಸ್ತಿಯಾದಾಗ ಸೂರ್ಯನಿಂದ ಮೆಣಸಿನ ಬಳ್ಳಿಯನ್ನು ರಕ್ಷಿಸಲು ಸುಣ್ಣವನ್ನು ಮೆಣಸಿನ ಬಳ್ಳಿಯ ಸುತ್ತಲೂ ಸ್ಪ್ರೇ ಮಾಡಬೇಕು. 200 ಲೀಟರ್ ನೀರಿಗೆ 6 kg spray ಸುಣ್ಣ, 200 ml Fevicol DDL binder ಗಮ್ಮನ್ನು ಮಿಶ್ರಣ ಮಾಡಿ ಸ್ಪ್ರೇ ಮಾಡುವುದು ಉತ್ತಮ. ನಿಮಗೆ ಬಳ್ಳಿಗೆ ನೀರು ಕೊಡಲು ಸರಿಯಾದ ವ್ಯವಸ್ಥೆ ಇಲ್ಲದಿದ್ದರೆ ಸುಣ್ಣದ ಜೊತೆಗೆ ಪೊಟ್ಯಾಷಿಯಂ ನೈಟ್ರೇಟ್ 1 kgಯನ್ನು ಮಿಶ್ರಣ ಮಾಡಿ ಕೊಟ್ಟರೆ ಬರ ಸಮಯದಲ್ಲಿ ಮೆಣಸಿನ ಬಳ್ಳಿಗೆ ಯಾವುದೇ ರೀತಿಯ ಹಾನಿ ಉಂಟಾಗುವುದಿಲ್ಲ. ಹಾಗೆಯೇ ಫೆಬ್ರವರಿ ತಿಂಗಳಲ್ಲಿ ನರ್ಸರಿ ಮಾಡಲು ಬೇಕಾದ ಮಣ್ಣನ್ನು ತಯಾರು ಮಾಡಿ ಇಟ್ಟುಕೊಳ್ಳುವುದು ಉತ್ತಮ. 50% ಮಣ್ಣು, 25% ಮರಳು, ಹಾಗೆ 25% ಸಗಣಿ ಗೊಬ್ಬರವನ್ನು ಮಿಶ್ರಣ ಮಾಡಿ ಬುಟ್ಟಿಯಲ್ಲಿ ತುಂಬಿಸಿ ಇಟ್ಟರೆ ನರ್ಸರಿ ಮಾಡಲು ಸುಲಭವಾಗುತ್ತದೆ. ಮಿಶ್ರಣ ಮಾಡಿದ ಮಣ್ಣನ್ನು ಪಾಲಿಥೀನ್ ಬುಟ್ಟಿಗಳಲ್ಲಿ ತುಂಬಿಸಿ ಇಡಬೇಕು. ಹಾಗೆಯೇ ಸಣ್ಣ ಬಳ್ಳಿಗಳಿಗೆ ನೆರಳನ್ನು ಒದಗಿಸಬೇಕು, ಜೊತೆಗೆ ನೀರನ್ನು ಕೊಡಬೇಕು. ನೆರಳು ಒದಗಿಸಲು ಸೊಪ್ಪುಗಳನ್ನು ಮುಚ್ಚಬಹುದು ಅಥವಾ ಶೇಡ್ ನೆಟ್ ಅನ್ನು ಸುತ್ತಬಹುದು. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ವಲ್ಲ, ಈ ರೀತಿ ಶೇಡ್ ನೆಟ್ಟನ್ನು ಕೂಡ ಮೇಲಿಂದ ಸುತ್ತಬಹುದು. ಹಾಗೆಯೇ ಫೆಬ್ರವರಿ ತಿಂಗಳಲ್ಲಿ ಕೆಲವೊಂದು ಬಳ್ಳಿಗಳಲ್ಲಿ, ಅಂದರೆ ಓಪನ್ ಜಾಗದಲ್ಲಿ ಬೆಳೆದಿರುವ ಬಳ್ಳಿಗಳಲ್ಲಿ ಮೆಣಸು ಕೊಯ್ಲು ಮಾಡಲು ರೆಡಿಯಾಗಿರುತ್ತದೆ. ಅಂತಹ ಬಳ್ಳಿಗಳಿಂದ ಮೆಣಸನ್ನು ಕೂಡ ಕೊಯ್ಲು ಮಾಡಬಹುದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು, ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. Thank you.